ಎಂಎಲ್ಸಿ ಸಿ.ಟಿ ರವಿ ಅವರು ಸದನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆಂದು ಆರೋಪಿಸಿ ತಾಲೂಕು ಚಾಮುಂಡೇಶ್ವರಿ ಮಹಿಳಾ ಸಂಸ್ಥೆ ಮತ್ತು ತಾಲೂಕು ಸಾಂತ್ವನ ಕೇಂದ್ರದ ಮಹಿಳೆಯರು ಪ್ರತಿಭಟನೆ ನಡೆಸಿದರಲ್ಲದೆ ಈ ವೇಳೆ ರವಿಯವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿದ ಅವರು, ಮಹಿಳೆ ಎನ್ನುವ ಗೌರವ ಇಲ್ಲದೆ ಅಸಂಬದ್ಧ ಮಾತನಾಡಿದ ಸಿಟಿ ಅವರ ಸದಸ್ಯತ್ವ ರದ್ದುಗೊಳಿಸುವಂತೆ ಆಗ್ರಹಿಸಿ ರಾಜ್ಯಪಾಲರಿಗೆ ಪತ್ರ ಬರೆದು ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದರು. ಜೊತೆಗೆ ಸಿಟಿ ರವಿ ಎಚ್ಡಿಕೋಟೆ ತಾಲೂಕಿಗೆ ಆಗಮಿಸಿದರೆ ತಕ್ಕ ಪಾಠ ಕಲಿಸುವ ಎಚ್ಚರಿಕೆ ನೀಡಿದರು. ತಾಲೂಕು ಕೇಂದ್ರ ಸ್ಥಾನದ ಮಹಿಳಾ ಸಾಂತ್ವನ ಕೇಂದ್ರದಿಂದ ಎಚ್ಬಿ ರಸ್ತೆ ಮಾರ್ಗವಾಗಿ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ತಾಲೂಕು ಆಡಳಿತ ಸೌಧದ ಎದುರಿನಲ್ಲಿ ಸಮಾವೇಶಗೊಂಡರು. ಈ ವೇಳೆ ಸಾಂತ್ವನ ಕೇಂದ್ರದ ಆಪ್ತ ಸಮಾಲೋಚಕರಾದ ಜಶೀಲಾ ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಜನಿಸಿದ ಸಮಾನತೆಯ ಸಂದೇಶ ಸಾರುವ ನಾಡಿನಲ್ಲಿ ಸಿಟಿ ರವಿಯಂತಹ ಮನಸ್ಕೃತಿಯ ವ್ಯಕ್ತಿಗಳು ಮಹಿಳೆಯರನ್ನು ಕೀಳಾಗಿ ಕಾಣುವುದು ಸರಿಯಲ್ಲ ಎಂದರು. ಜೊತೆಗೆ ರಾಜ್ಯಪಾಲರು ಕೂಡಲೇ ಸಿಟಿ ರವಿ ಅವರ ಎಂಎಲ್ಸಿ ಸದಸ್ಯತ್ವ ರದ್ದುಪಡಿಸಬೇಕು. ಸದನದಲ್ಲಿ ಮಹಿಳಾ ಸಚಿವರನ್ನು ಹೀನಾಯವಾಗಿ ಅಪಮಾನಿಸಿದ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳದೇ ಇದ್ದರೆ ಮುಂದೆ ರಾಜ್ಯಾದ್ಯಂತ ಮಹಿಳೆಯರು ಒಗ್ಗೂಡಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದರು.
ಸದನದಲ್ಲಿ ಮಾತನಾಡಿತಾ ಇದ್ದಿದ್ದು. ಆ ವಿಚಾರ ಮಾತನಾಡುವಾಗ ಅವ್ರು ಈ ಮಾತನ್ನಂದ್ರು. ಅಂದ್ರೆ ಅವ್ರಿಗೆ ನಮ್ಮ ಸಂವಿಧಾನನೂ ಬೇಡ, ನಮ್ಮ ಮಹಿಳೆನೂ ಬೇಡ, ಅಂಬೇಡ್ಕರು ಬೇಡ, ಏನೂ ಬೇಡ, ಸಂವಿಧಾನನೂ ಬೇಡ. ಅವ್ರಿಗೆ ಮತ್ತೆ ಈ ಹಿಂದೆ ಇರ್ತಕ್ಕಂತಹ ಸತಿಸಾಗಮನ ಪದ್ಧತಿ, ದೇವದಾಸಿ ಪದ್ಧತಿ, ಮನು ಸಂಸ್ಕೃತಿನೇ ಬೇಕು ಅಂತ ನಮ್ಗೆಲ್ಲ ಕಾಣಿಸ್ತಾ ಇದೆ. ರವಿ ಅವರೇ, ನಿಮ್ಮ ಕನಸು ನನಸಾಗಲ್ಲ. ನಮ್ಮ ಬಾಬಾ ಸಾಹೇಬರು ನಮ್ಗೆ ಕೊಟ್ಟಂತಹ ಹಕ್ಕು ನಮ್ಗೆ ರಕ್ಷಣೆ ಮಾಡುತ್ತೆ ಅಂತ ನಾವು ಈ ಮೂಲಕ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಎಚ್ಚರಿಕೆ ಹೇಳ್ತಾ ಇದೀವಿ. ಸಂವಿಧಾನವನ್ನ ಮುಟ್ಟುವಂಥದ್ದು, ಹೆಣ್ಣನ್ನ ಅಗೌರವಿಸ್ತಕ್ಕಂಥದ್ದು ನಿಮಗೆ ಇದು ಒಳ್ಳೆಯದಲ್ಲ. ನಿಮ್ಮ ದುರಂತಕ್ಕೆ ಇದು ಬುನಾದಿ ಅಂತ ನಾವು ಎಲ್ಲರ ಪರವಾಗಿ.
ನಮ್ಮ ಮಹಿಳೆಯರ ಮನಸ್ಸಿಗೆ ನೋವಾಗಿದೆ, ತುಂಬ ಘಾಸಿಯಾಗಿದೆ. ನಮ್ಮ ದೇಶ ಸುಸಂಸ್ಕೃತ ದೇಶ. ನಮ್ಮ ದೇಶದಲ್ಲಿ ಮಹಿಳೆಯರನ್ನ ತುಂಬ ಗೌರವಿಸುತ್ತಾರೆ. ಎಲ್ಲಿ ನಾರಿಯರನ್ನು ಪೂಜಿಸುತ್ತಾರೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ ಎನ್ನುವ ಸುಸಂಸ್ಕೃತ ದೇಶದಲ್ಲಿ ಇಂಥ ಒಂದು ಉನ್ನತ ಸ್ಥಾನದಲ್ಲಿದ್ದಂಥ ಸಿ ಟಿ ರವಿಯವರು ಒಬ್ಬ ಹೆಣ್ಣು ಮಗಳಿಗೆ ಅವ್ಯಾಚ ಶಬ್ದಗಳಿಂದ, ಅದು ಸದನ ಒಂದು ದೇವರ ಗುಡಿ ಇದ್ದಂಗೆ, ಆ ಸದನದಲ್ಲಿ ಆ ಅವ್ಯಾಚ ಶಬ್ದವನ್ನು ಒಂದು ಬಾರಿ ಅಲ್ಲ ಹತ್ತು ಬಾರಿ ಹೇಳಿದ್ದು ತುಂಬ ಹೆಣ್ಣು ಮಕ್ಕಳಿಗೆ, ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ತುಂಬ ನೋವಾಗಿದೆ. ಆದರೆ ಅವರಿಗೆ ಮಾಧ್ಯಮ ಸಪೋರ್ಟ್ ಕೊಡುತ್ತೆ, ಪೊಲೀಸು ಪೊಲೀಸು ತುಂಬ ಓಡಾಡ್ಸಿದ್ರು ಅಂತ ಹೇಳ್ತಾ ಮಾಧ್ಯಮ ಹೇಳುತ್ತಲ್ಲ, ಹೆಣ್ಣುಮಗಳ ವಿಚಾರನೇ ತಗೊಳ್ಳಿಲ್ಲ. ಹೆಣ್ಮಗಳಿಗೆ ಏನಾಗಿದೆ, ಏನಂದ್ರು, ಏನ್ ನೋವಾಗಿದೆ ಅನ್ನೋ ವಿಚಾರ ತಗೊಳ್ಳಿಲ್ಲ. ಪೊಲೀಸು ಅಲ್ಲಿ ಓಡಾಡ್ಸಿದ್ರು, ಇಲ್ಲಿ ಓಡಾಡ್ಸಿದ್ರು, ರವಿ ಅವ್ರಿಗೆ ಆ ರೀತಿ ಮಾಡಿದ್ರು, ಈ ರೀತಿ ಮಾಡಿದ್ರು ಅಂತ ಹೇಳ್ತಾರೆ.
ಮಾಧ್ಯಮದಿಂದ ಒಂದು ಮಾತು, ಆ ಮಾತು ಹಾಡಬಾರ್ದಾಗಿತ್ತು ಅಂತ ಒಂದು ಮಾಧ್ಯಮದಲ್ಲೂ ಆ ಮಾತು ಬರ್ಲಿಲ್ಲ. ಅದು ನಮ್ಮ ಹೆಣ್ಮಕ್ಳಿಗೆ ನೋವಾಗಿದೆ. ಮಾಧ್ಯಮದವರು ಓ ರವಿ ಅವ್ರಿಗೆ ನೋವಾಗಿದ್ದನ್ನೇ ಹೇಳ್ತಾರೆ ಹೊರತು ಹೆಣ್ಮಗಳಿಗೆ ನೋವಾಗಿದ್ದು, ನಾಳೆ ನಮ್ಮನೇಲೂ ಅಕ್ಕ ತಂಗಿಯರಿದ್ದಾರೆ, ಆ ಅಮ್ಮ ಇದ್ದಾರೆ, ಎಲ್ರು ನಾವು ಆ ತಾಯಿ ಹೊಟ್ಟೆಲಿ ಹುಟ್ಟಿದ ಮಕ್ಕಳು. ಆ ಮಗಳಿಗೆ ನೋವಾಗಿದೆ. ಆ ಮಗಳ ಹೆಣ್ಮಗಳಿಗೆ ಆ ಆ ಪದ ಬಳಸಿರೋದು ತುಂಬಾ ಎಲ್ಲಾ ದೇಶದ ತಲೆ ತಗ್ಗಿಸುವಂತ ಮಾತು. ಆದ್ರಿಂದ ಮಾಧ್ಯಮದವರು ಕೂಡ ರವಿ ಅವ್ರಿಗೆ ಸಪೋರ್ಟ್ ಆಗಿ ಮಾತಾಡಿದ್ರೆ ಹೊರತು ಆ ಹೆಣ್ಮಗಳ ಪರ ಒಬ್ರು ಮಾತಾಡ್ಲಿಲ್ಲ. ಅದು ತುಂಬಾ ಮನಸ್ಸಿಗೆ ನೋವಾಗಿದೆ. ಈ ರೀತಿ ಆಗ್ಬಾರ್ದು. ರವಿ ಅವರ ಸದಸ್ಯತ್ವ ರದ್ದಾಗ್ಬೇಕು. ಯಾವುದೇ ಕಾರಣಕ್ಕೂ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಬೇಲು ಸಿಕ್ಕಿರ್ಬೋದು, ಮುಂದಿನ ದಿನಗಳಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಾನಾದ್ರೂ ಈ ಎಲ್ಲಾ ಮಹಿಳೆಯರ ಪರವಾಗಿ ತಮ್ಮಲ್ಲಿ ಈ ಮೂಲಕ ಹೇಳ್ತಾ ಇದ್ದೀನಿ. ವಿನಂತಿಸಿಕೊಳ್ಳುತ್ತೇನೆ.